ನಾನು ನಿಮಗೆಲ್ಲ ಪ್ರಾರಂಭದಿಂದ ಹೇಳ್ತಾ ಇದ್ದೀನಿ ವಿಶ್ವನಾಥ್ ಯಲಹಂಕ ಜನಪ್ರಿಯ ಶಾಸಕರು ನನಗೆ ಮೊದಲಿಂದ ಕೂಡ ಸ್ನೇಹಿತ ಇವತ್ತು ನಾನು ಅವರ ಅಭಾರಿ ಅವರಿಗೆ ಇವತ್ತು ನಮ್ಮ ರಾಜ್ಯದ ಪ್ರಭಾರಿಗಳು ರಾಧಾ ಮೋಹನ್ ದಾಸ್ ಅಗರ್ವಾಲ್ ಜಿ ಅವರು ನನ್ನ ಜೊತೆಯಲ್ಲಿ ಬಂದಿದ್ರು ನಮ್ಮಿಬ್ಬರಿಗೂ ಕೂಡ ಇವತ್ತು ತಿಂಡಿಗೆ ಆಹ್ವಾನವನ್ನು ಕೊಟ್ಟಿದ್ರು ಅವ್ರ ಮನೆಗೆ ಸ್ವಗೃಹದಲ್ಲಿ ನಾವಿಬ್ರು ಕೂಡ ಬಂದಿದ್ವಿ ನಮ್ಮ ಮಾಜಿ ಶಾಸಕರು ದಾಸರಹಳ್ಳಿಯ ಜನಪ್ರಿಯ ಶಾಸಕರು ಮುನ್ರಾಜಣ್ಣವರು ಕೂಡ ಬಂದಿದ್ದಾರೆ ನಮ್ಮ ಇನ್ಚಾರ್ಜ್ ಕಟಾ ಸುಬ್ರಹ್ಮಣ್ಯಂಟು ಬಂದಿದ್ದಾರೆ ಮತ್ತು ಈ ಕ್ಷೇತ್ರದ ಎಲ್ಲ ಪ್ರಮುಖ ಮುಖಂಡರುಗಳು ಮಾಜಿ ಜಿಲ್ಲಾ ಪಂಚಾಯತ್ನ ಸದಸ್ಯರುಗಳು ಮಾಜಿ ಕಾರ್ಪೊರೇಟರ್ಸು ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಇವರೆಲ್ಲರನ್ನೂ ಕೂಡ ಆಹ್ವಾನ ಮಾಡಿದ್ದಾರೆ ನಾವೆಲ್ಲ ಕೂಡ ಸೇರಿ ತಿಂಡಿ ಮಾಡಿದ್ದೇವೆ ಬಹಳ ಒಳ್ಳೆಯ ಆತಿಥ್ಯವನ್ನು ನಮಗೆ ನೀಡಿದ್ದಾರೆ ಮತ್ತು ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ನಾನು ನನ್ನ ಚುನಾವಣೆ ಹೇಗೆ ಮಾಡ್ತೇನೆ ಅದೇ ರೀತಿಯಲ್ಲಿ ನಾನು ಚುನಾವಣೆ ಮಾಡ್ತೇನೆ ನಾನು ಬಹಳ ಯಲಹಂಕದಲ್ಲೇ ತೊಡಗಿಸ್ಕೊಂಡು ಹೆಚ್ಚಾಗಿ ನಾನು ಮತ್ತು ನಮ್ಮ ಎಲ್ಲ ಮುಖಂಡರುಗಳು ಶಕ್ತಿ ಮೀರಿ ಪ್ರಯತ್ನ ಮಾಡಿ ಅತಿ ಹೆಚ್ಚು ಮತಗಳನ್ನು ಕೊಡಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ ನಾನು ಕೂಡ ಅವರ ವಿಶ್ವಾಸಕ್ಕೆ ಎಂದೂ ಕೂಡ ಧಕ್ಕೆ ತರುವಂತಹ ಕೆಲಸ ನಾನು ಮಾಡಬೇಕು ಹಾಗಾಗಿ ಅವರ ಕಾರ್ಯಕರ್ತರು ಅವರು ಮುಖಂಡರು ನಮ್ಮ ಯಲಹಂಕ ನಮ್ಮ ಪಕ್ಷದ ಎಲ್ಲ ಮುಖಂಡರನ್ನು ನಾನು ಅತ್ಯಂತ ಪ್ರೀತಿಯಿಂದ ವಿಶ್ವಾಸದಿಂದ ನಂಬಿಕೆಯಿಂದ ನಡೆಸಿಕೊಳ್ಳುವಂತ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ ಅವರು ಕೂಡ ಹೇಳಿದ್ದೇನೆ ಮತ್ತು ನಾಳೆ ಮೂರನೇ ಸೆಟ್ಟು ನಾನು ನಾಮಿನೇಷನ್ ಹಾಕೋದು ಮತ್ತು ಮೂರು ಗಂಟೆಗೆ ಬಹಿರಂಗ ಪ್ರಚಾರವನ್ನು ಇವತ್ತು ಮಾನ್ಯ ಕುಮಾರಣ್ಣವರು ನಮ್ಮ ವಿರೋಧ ಪಕ್ಷದ ನಾಯಕರು ಇವರೆಲ್ಲ ಕೂಡ ಬರೋರಿಂದ ಹಾಗಾಗಿ ಆ ಒಂದು ಕಾರ್ಯಕ್ರಮಕ್ಕೆ ಕೂಡ ಯಲಂಕಾ ಕ್ಷೇತ್ರದ ಮುಖಂಡರುಗಳನ್ನ ಜೋಡಿಸ್ಲಿಕ್ಕೆ ಅವರಿಗೆ ಆಹ್ವಾನಗೊಂಡಿದೆ ನಾವು ಕೂಡ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಅವರು ನೀರಿಗೂ ಕೂಡ ಮನವಿ ಮಾಡಿದ್ದೆ ಸಮಯ ಒಂದೇ ದಿವಸ ಇರೋದ್ರಿಂದ ಅವರು ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಜನ ನಾವು ನಮ್ಮ ವಾಹನಗಳಿಗೆ ಬರ್ತೀವಿ ಅಂತ ಹೇಳಿದ್ದೇವೆ ಇಷ್ಟು ವಿಷಯ ಆಗಿದೆ ಮನೆ ವಿಶ್ವನಾಥ್ರವರು ಈ ಚುನಾವಣೆಯಲ್ಲಿ ಮಾನ್ಯ ಅವರನ್ನ ಗೆಲ್ಲಿಸಲಿಕ್ಕೆ ಮತ್ತೆ ಮೂರನೇ ಅವಧಿಗೆ ನಮ್ಮ ಪ್ರಧಾನಮಂತ್ರಿಗಳನ್ನ ಪ್ರಧಾನ ನೋಡಲಿಕ್ಕೆ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ ಅದರಲ್ಲಿ ಯಾವುದೇ ಶಂಕೆ ಇಲ್ಲ ನನಗೆ ಇವತ್ತು ಒಂದು ದೊಡ್ಡ ಬಲ ಬಂದಿದೆ ನಮಗೆ ಎಂಟು ಕ್ಷೇತ್ರಗಳಲ್ಲಿ ಇವತ್ತು ಎಂಟನೇ ಕ್ಷೇತ್ರ ಇವತ್ತು ನಾವಿಲ್ಲಿ ಬಂದು ಪ್ರಮುಖ ಮುಖಂಡರ ಜೊತೆ ಮಾತನಾಡಿದ ಮೇಲೆ ಎಂಟು ಕ್ಷೇತ್ರಗಳ ಎಲ್ಲ ಕ್ಷೇತ್ರಗಳನ್ನ ಭೇಟಿ ಆದ್ಮೇಲೆ ಮತ್ತಷ್ಟು ವಿಶ್ವಾಸ ಹೆಚ್ಚಾಗಿದೆ ಖಂಡಿತ ನಾಳೆ ಮೂರನೇ ಏನು ನಾಮಿನೇಷನ್ ಮಾಡ್ತಾ ಇದ್ದೇನೆ ಮಾನ್ಯ ವಿಶ್ವನಾಥರವ್ ನೂರಕ್ಕ ನೂರು ನಮ್ಮ ಜೊತೆಲಿ ಬರ್ತಾರೆ ಅವರು ಕೂಡ ನಾಮಪತ್ರ ವೇಳೆಯಲ್ಲಿ ಅವರು ಕೂಡ ಭಾಗಿಯಾಗ್ತಾರೆ ಇನ್ನು ಅವ್ರ ಜೊತೆಲಿ ಇನ್ನ ಮೂರು ಜನ ಮುಖಂಡಗಳನ್ನ ನಾನು ಮುಂದೆ ಏನಾದರೂ ನೋ ಡಿಮ್ಯಾಂಡ್ ಯಾವುದು ಡಿಮ್ಯಾಂಡ್ಸ್ ಇಲ್ಲ ರಾಜಕಾರಣ ಅನ್ನುವಂಥದ್ದು ಕೊಡು ಅಂತ ವ್ಯವಹಾರ ಅಲ್ಲ ಇದು ಪರಸ್ಪರ ವಿಶ್ವಾಸ ಪರಸ್ಪರ ನಂಬಿಕೆ ಈ ಪಕ್ಷದ ಸಿದ್ಧಾಂತವನ್ನ ಎತ್ತಿ ಹಿಡಿಯುವಂತ ಕೆಲಸ ಇದನ್ನು ಅವರು ಪ್ರಾಮಾಣಿಕವಾಗಿ ಅನೇಕ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ ನಾನು ಅವ್ರ ಜೊತೆಯಲ್ಲಿ ಸೇರ್ಕೊಂಡು ಈ ಪಕ್ಷವನ್ನು ಕಟ್ಟುವಂತ ಕೆಲಸ ಈ ಭಾಗದಲ್ಲಿ ನಾವು ಮಾಡ್ತೀವಿ सर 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 इक सर